ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ಆ, ನಾವು ಆ, ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ. ಅದೇ ರೀತಿ ಕಳೆದ ಸುಮಾರು ಐದು ವರ್ಷದಲ್ಲಿ ಈ ರೀತಿ ಯಾವುದು ಸುಳ್ಳು ಕಂಪ್ಲೇಂಟ್ಗಳು, ಸುಳ್ಳು ಎಫ್ಐಆರ್ಗಳಾಗಿತ್ತು ಅಂಥವುಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಆ ಯಾರು ಫಿರ್ಯಾದಿದಾರಿದ್ದಾರೆ ಆ ರೀತಿ ಸುಳ್ಳು ಕಂಪ್ಲೇಂಟನ್ನು ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತಹ ಫಿರ್ಯಾದಿದಾರರ ಮೇಲೆ ಸಂಬಂಧಪಟ್ಟ ನ್ಯಾಯಾಲಯಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ. ಅದರಂತೆ ಒಟ್ಟು ಆರು ಪ್ರಕರಣಗಳನ್ನು, ಅಂದರೆ ಆರು ಈ ರೀತಿಯ ಸುಳ್ಳು, ಸಂಪೂರ್ಣವಾಗಿ ಸುಳ್ಳು ಅಂತಕ್ಕಂಥ ಪ್ರಕರಣಗಳೇನಿದ್ದಾವೆ ಅವುಗಳಲ್ಲಿ ಆರು ಪ್ರಕರಣಗಳಲ್ಲಿ ಈ ಫಿರ್ಯಾದಿದಾರರ ಮೇಲೆ ನಾವು ಇದುವರೆಗೆ ಪ್ರಕರಣಗಳನ್ನು ದಾಖಲಿಸಿದ್ದೀವಿ. ಅದರಲ್ಲಿ ನಾಲ್ಕು ಪ್ರಕರಣಗಳು ಈಗ ತ- ವಿಚಾರಣೆಯಲ್ಲಿದ್ದಾವೆ. ಹಾಗೆ ಎರಡು ಪ್ರಕರಣಗಳಲ್ಲಿ ಈ ಆ, ವಿಚಾರಣೆ ಕೈಗೊಂಡ ನ್ಯಾಯಾಧೀಶರು ಇದು ಆ, ಸುಳ್ಳು ಪ್ರಕರಣ ಅಂತ ಹೇಳಿ ಅಂಥವರ ಮೇಲೆ ಆ, ದಂಡವನ್ನು ವಿಧಿಸಿದ್ದಾರೆ. ಇದು ಮುಖ್ಯವಾಗಿ ಈ ರೀತಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸತಕ್ಕಂಥದ್ದು ಕಾನೂನಿನ ದೃಷ್ಟಿಯಲ್ಲಿ ಒಂದು ಅಪರಾಧ ಆಗ್ತದೆ. ಅನೇಕ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಕೆಲವೊಂದು ಆ, ಆ, ಈ ರೀತಿ ಕಪೋಲಕಲ್ಪಿತ ಕಥೆಗಳನ್ನು ತಂದು ಪೊಲೀಸ್ ಠಾಣೆಗಳಲ್ಲಿ ಈ ಎಫ್ಐಆರ್ಗಳನ್ನು ದಾಖಲಿಸ್ತಾರೆ. ಆದರೆ ಆ ರೀತಿ ಆಗಿದ್ದೇ ಆದಲ್ಲಿ ತನಿಖೆ ಸಂದರ್ಭದಲ್ಲಿ ಅದು ಸುಳ್ಳು ಅಂತ ಗೊತ್ತಾದಲ್ಲಿ ಅದು ನಿಮಗೆ ತಿರುಗಿ ಬೀಳ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನೋದು ಜನರು ಮನಗೊಳ್ಳಬೇಕಾಗ್ತದೆ.